ಜಂಪ್ ಬಾ, ಇಲ್ಲಿ ಬಾ. Ready, 1, 2, 3, go.
ಹೆಸರು ಶ್ಯಾಮ್ ಸುಂದರ್ ಅಂತ ಹೇಳಿ, ಇಲ್ಲೇ ಶಿಕ್ಷಕನಾಗಿ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮೊದಲಿಗೆ ಆರೋಗ್ಯ ಒಂದು ಸಮಸ್ಯೆ ನಿಮಿತ್ತ ನಾವು ಈ ಈಜು ಜರ್ನಿನ ಸ್ಟಾರ್ಟ್ ಮಾಡಿದ್ದು. ಸೊ ಇದನ್ನು ಮೊದಲಿಗೆ ಕಾಂಪಿಟೇಷನ್ ಅಂತ ಏನು ಪ್ರಾರಂಭ ಮಾಡಲಿಲ್ಲ. ಒಂದು ಆರೋಗ್ಯ ದೃಷ್ಟಿಯಿಂದ ಏನು ಹೆವಿ ಫ್ಯಾಟು ಅಥವಾ ಕ್ಯಾಲರೀಸ್ ಬರ್ನ್ ಆಗಬೇಕು, ಆ ಉದ್ದೇಶದಿಂದ ಇದು ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಮಾಡಿದ ನಂತರ ಅದೇ ಜರ್ನಿ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮಾಡ್ತಾ, ರೂಢಿ ಮಾಡ್ತಾ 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 ಮಾಡ್ತಾ, ಕಾಂಪಿಟೇಷನ್ ಯಾಕೆ ಮಾಡಬಾರ್ದು ಅನ್ನೋ ಒಂದು ಮನಸ್ಥಿತಿ ನಮಗೂ ಬಂತು. ಹಾಗಾಗಿ ನಾವಿರೋ ಒಂದು ತಾಲೂಕಲ್ಲಿ ಹೆಚ್ಚಿನ ಅತ್ಯಾಧುನಿಕ ಸೌಲಭ್ಯ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ ಏನೂ ಇರಲಿಲ್ಲ. ಸೊ ಹಾಗಾಗಿ ಪ್ರಯತ್ನ ಬಿಡಬಾರ್ದು ಅನ್ನೋ ಒಂದು ಇಂಟೆನ್ಷನಿಂದ ಯೂಟ್ಯೂಬ್ ವೀಡಿಯೋಗಳನ್ನು ನೋಡ್ತಾ ನೋಡ್ತಾ ಪ್ರಾಕ್ಟೀಸ್ ಮಾಡ್ತಾ ಹೋದೆ. ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಕಾಂಪಿಟೇಷನಲ್ಲೂ ಭಾಗವಹಿಸ್ತಾ ಹೋಗ್ತಾ ಇದ್ದೆ. ಅಲ್ಲಿ ನನ್ನ ತಪ್ಪುಗಳನ್ನು ಏನೇ ಇದ್ದರೂ ಕರೆಕ್ಷನ್ ಮಾಡೋಕ್ಕೆ ತುಂಬ ಅನುಕೂಲ ಆಗ್ತಾ ಹೋಯಿತು. ಸೊ ಅದನ್ನು ಅಲ್ಲಿ ನನ್ನ ಕರೆಕ್ಷನ್ ಎಲ್ಲ ತಿದ್ಕೊಂಡು ಇಲ್ಲಿ ಬಂದು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾ ಇದ್ದೆ. ಅನೇಕ ಕರೆಕ್ಷನ್ಗಳನ್ನು ನಾನು ತಿದ್ಕೊಂಡು ಇಂಪ್ರೂವೈಸೇಷನ್ ಮಾಡಿಕೊಂಡು ಕಾಂಪಿಟೇಷನಲ್ಲಿ ಭಾಗವಹಿಸೋಕ್ಕೆ ಹೆಚ್ಚಿನ ಒಂದು ಉಪಯೋಗ ಆಯಿತು. ಸೊ ಇವಾಗ ಆರೋಗ್ಯ ಮಟ್ಟದಲ್ಲಾಗಿರ್ಬೋದು ಬಹಳಷ್ಟು ಸುಧಾರಣೆ ಇದೆ. ಸೊ ಇದರಿಂದ ನನಗೆ ಬೇರೆ ಬೇರೆ ರಾಜ್ಯಗಳಿಗೆ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸೋದ್ರಲ್ಲಿ ಎಲ್ಲ ರೀತಿಯಿಂದ ಅನುಕೂಲ ಆಯಿತು ಅಂತ ಹೇಳಿ ಹೇಳ್ಬೋದು.
ಈಗ ಜನಸಾಮಾನ್ಯರು ಅಥವಾ ಮಕ್ಕಳು, ವಿದ್ಯಾರ್ಥಿಗಳು ವಿಶೇಷವಾಗಿ ಅವರು ಈಜು ಕಲಿಯೋದ್ರಿಂದ ಹೇಗೆ ಅವ್ರಿಗೆ ಅನುಕೂಲ ಆಗ್ತದೆ ಅಂತ?
ಹಾಂ ಹಾಂ ಮೊದಲಿಗೆ ಪ್ರಾರಂಭದಲ್ಲಿ ಇಲ್ಲಿನ ಒಂದು ವಾತಾವರಣನೇ ಬೇರೆ ಇತ್ತು. ಇದನ್ನು ಆ್ಯಕ್ಚುಲಿ ಆತ್ಮಹತ್ಯೆ ಕೆರೆ ಅಂತ ಹೇಳಿ ಕರಿತಾ ಇದ್ದರು. ಈಗ ಮೊದಲು ನಾನು ಬರೋಕ್ಕೂ ಮುಂಚಿತವಾಗಿ ಇಲ್ಲಿ ಸಾಕಷ್ಟು ಡೆತ್ ಕೇಸ್ಗಳು ಕೂಡ ಆಗಿದ್ವು. ಜನಸಾಮಾನ್ಯರು ಇಲ್ಲಿ ಸಾಮಾನ್ಯವಾಗಿ ಇಲ್ಲಿ ಬರೋದಕ್ಕೆ ಹೆದರ್ತಾ ಇದ್ದರು. ಇನ್ನು ಮಕ್ಳಿಗೆ ನಾವು ತರಬೇತಿ ಕೊಡ್ತೀವಿ, ಈಜು ಕಲಿಸ್ತೀವಿ ಅಂತಂದರೆ ಆ ಮಕ್ಕಳು ಆ ಮನಸ್ಥಿತಿ ಇಟ್ಕೊಂಡು ಯಾರೂ ಇಲ್ಲಿ ಕಲಿಸುವಂಥ ಪ್ರಯತ್ನ ಮಾಡ್ತಿರಲಿಲ್ಲ. ಸೊ ಹಾಗಾಗಿ ಪ್ರಾರಂಭದ ಹಂತದಲ್ಲಿ ನಮ್ಮ ಮಕ್ಕಳನ್ನೇ ಇಟ್ಕೊಂಡು ಇಲ್ಲಿ ಈಜಿನ ಒಂದು ತರಬೇತಿಯನ್ನು ನಾನು ಪ್ರಾರಂಭ ಮಾಡಿದೆ. ನನ್ನ ಮಗಳು ಈಗ ಆಲ್ಮೋಸ್ಟ್ ಈ ಕೆರೆ ಸುತ್ತಮುತ್ತ ಹೋಗಿ ಈಜಾಡ್ಕೊ ಬರ್ತಾಳೆ. ಇದನ್ನೇ ನಾನು ಇಂಪ್ರೂವೈಸೇಷನ್ ಮಾಡ್ತಾ ಮಾಡ್ತಾ ಸ್ಟೇಟಸ್ಸು FBಗಳಲ್ಲಿ ಹಾಕ್ತಾ ಹೋದೆ. ಭಾಳಷ್ಟು ಜನ ಇದನ್ನು ಪ್ರೇರಣೆಗೊಂಡರು. ನನಗೆ ಒಳ್ಳೆ ರೀತಿ ಪಬ್ಲಿಕ್ ಎಲ್ಲ ಸಪೋರ್ಟ್ ಮಾಡಿ ಒಂದು ಜನಬೆಂಬಲ ನೀಡಿ ನಮ್ಮ ಮಕ್ಕಳನ್ನ ಕಳಿಸ್ತೀವಿ, ನೀವು ಒಂದು ತರಬೇತಿ ಕೊಡಿ ಅಂತೇಳಿ ಪ್ರಾರಂಭ ಮಾಡಿದರು. ಆ ನಿಟ್ಟಿನಲ್ಲಿ ನಾನು ತರಬೇತಿಯನ್ನು ಪ್ರಾರಂಭ ಮಾಡ್ತಾ ಹೋದೆ. ಈ ಸುಮಾರು ಒಂದು 2-3 ವರ್ಷಗಳಿಂದ ಪ್ರತಿ ಬೇಸಿಗೆಯಲ್ಲಿ ಇಲ್ಲಿ ನಾವು ಸಮ್ಮರ್ ಕ್ಯಾಂಪ್ಗಳನ್ನು ಕೂಡ ನಡೆಸ್ತೀವಿ. ಸಾಕಷ್ಟು ಮಕ್ಕಳು ಇದರ ಉಪಯೋಗವನ್ನು ಪಡ್ಕೋತಾ ಹೋಗ್ತಾರೆ. ಈಗ ಯಾರೂ ಓಡಾಡ್ತಾ ಇದ್ದಂಥ ಇಂಥ ಸಂದರ್ಭದಲ್ಲಿ ಇವತ್ತು ಸಾಕಷ್ಟು ಜನ ಒಂದು ವಾತಾವರಣ ಸ್ವಚ್ಛತೆಯನ್ನು ಕಾಪಾಡ್ಕೊಂಡಿರೋದಕ್ಕೆ ಭಾಳಷ್ಟು ಜನ ವಾಕಿಂಗು ಅಥವಾ ರನ್ನಿಂಗು ಈ ಥರದ್ದೆಲ್ಲ ಹವ್ಯಾಸಗಳನ್ನು ಇಲ್ಲೆಲ್ಲ ಮಾಡ್ತಾ ಹೋಗ್ತಾ ಇದ್ದಾರೆ. ಇದು ಆರೋಗ್ಯ ದೃಷ್ಟಿಯಿಂದ, ಒಂದು ಸಾಮಾಜಿಕ ದೃಷ್ಟಿಯಿಂದ ಎಲ್ಲರಿಗೂ ಎಲ್ಲ ರೀತಿಯಿಂದನೂ ಉಪಯೋಗ ಆಗ್ತಾ ಇದೆ ಅಂತಲೇ ಹೇಳ್ಬೋದು.
ಈಗ ಎಲ್ಲರಿಗೂ ಇರೋದು 24 ಅವರ್ಸೇ, ಎಕ್ಸ್ಟ್ರಾ ಟೈಮ್ ಅಂತ ಯಾವುದೂ ಏನು ಇರೋದಿಲ್ಲ. ಸೊ ಹಾಗಾಗಿ ಮನಸ್ಸಿದ್ದಲ್ಲಿ ಮಾರ್ಗ ಅಷ್ಟೇ, ಬೇರೆ ಯಾವುದೂ ಇಲ್ಲ. ನಾವು ಸಾಕಷ್ಟು ವಿಷಯಗಳಿಗೆ ಸಾಕಷ್ಟು ಕಾರಣಗಳನ್ನು ಹೇಳ್ತಾ ಹೋಗ್ತೀವಿ. ಕಾರಣಗಳನ್ನ ಹೇಳ್ತಾ ಹೋಗ್ತಾ ಅಂತಂದರೆ ಯಾರು ಏನು ಯಾವುದೂ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನನಗೂ ಕುಟುಂಬ ಇದೆ, ಜವಾಬ್ದಾರಿ ಇದ್ದಾವೆ, ಮಕ್ಕಳಿದ್ದಾವೆ. ನಾನು ಎಲ್ಲರ ಥರ ಮನೇಲಿ ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿಕೊಂಡು, ಮಕ್ಕಳುಗಳನ್ನು ನೋಡಿಕೊಂಡು, ಎಲ್ಲ ರೀತಿಯ ಕೆಲಸನ ನಿರ್ವಹಣೆ ಮಾಡಿಕೊಂಡು ಮಾಡ್ತೀವಿ. ಸೊ ಆರೋಗ್ಯ ದೃಷ್ಟಿಯಿಂದ ಕೇವಲ ಒಂದು 30 ನಿಮಿಷ ನಾವು ಟೈಮ್ ಕೊಡೋದ್ರಿಂದ ಜೀವನದಲ್ಲಾಗಲಿ ಅಥವಾ ಅಂಥ ಒಂದು ದೊಡ್ಡ ಕಳ್ಕೊಳ್ಳೋಂಥ ವಿಷಯ ಏನೂ ಇರೋದಿಲ್ಲ. ಹಾಗಾಗಿ ಆರೋಗ್ಯವೇ ಭಾಗ್ಯ ನನ್ನ ಪ್ರಕಾರ. ಸೊ ಹಾಗಾಗಿ ನಾವು ಎಷ್ಟೇ ಗಳಿಸ್ಬೋದು, ಏನೇ ಸಂಪಾದನೆ ಮಾಡ್ಬೋದು, ಆದರೆ ಅದೆಲ್ಲದೂ ಅನುಭವಿಸೋದಕ್ಕೆ ಆರೋಗ್ಯನೇ ಇಲ್ಲ ಅಂತಂತಂದರೆ ನಾವು ಇಷ್ಟು ವರ್ಷ ಏನೇ ಸಾಧನೆ ಮಾಡಿದ್ರು, ಏನೇ ಗಳಿಸಿದ್ರು, ಏನೇ ಮಾಡಿದ್ರು ಎಲ್ಲದೂ ವೇಸ್ಟು. ಆದರೆ ಆರೋಗ್ಯ ಭಾಗ್ಯ ನೀವು ಕಾಪಾಡ್ಕೊಂಡಿದ್ದೆ ಅಂತಂತಂದರೆ ಸಮಾಜಕ್ಕೆ ನಿಮ್ಮಿಂದ ಮತ್ತೊಂದಷ್ಟು ಒಳ್ಳೆಯ ಕಾರ್ಯಗಳನ್ನು ಬೇರೆಯವ್ರಿಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ನಂಬಿದವ್ರಿಗೋಸ್ಕರ ಎಲ್ರಿಗೂ ಮಾಡುವಂಥ ಒಂದು ಅವಕಾಶ ನಮಗೆ ಇರುತ್ತೆ. ಹಾಗಾಗಿ ನನ್ನ ಪ್ರಕಾರ ಆರೋಗ್ಯ ಭಾಗ್ಯ ಭಾಳ ಮುಖ್ಯ. ಎಲ್ಲರೂ ಕೂಡ ಆರೋಗ್ಯ ದೃಷ್ಟಿಯಿಂದ ಒಂದು ಪರೀಕ್ಷೆ.